ಟ್ರಾಫಿಕ್ ಪೊಲೀಸರು ದಂಡ ಕಲೆಕ್ಟ್ ಮಾಡ್ತಾ ಇದ್ರೆ ಲಾ ಅಂತ ಹೇಳ್ತೀರಾ ಸಂಚಾರಿ ನಿಯಮ ಉಲ್ಲಂಘಿಸಿ ವಾಹನ ಸವಾರರಿಂದ ಯಾವುದೇ ಸಂದರ್ಭದಲ್ಲಿ ದಂಡ ವಸೂಲಿ ಮಾಡಲು ಸಂಚಾರಿ ಪೊಲೀಸರಿಗೆ ಅವಕಾಶವಿಲ್ಲ ಎಂದು ಹೈಕೋರ್ಟ್ ಆದೇಶಿಸಿದೆ ನ್ಯಾಯಾಲಯದಿಂದ ಯಾವುದೇ ಆದೇಶ ಆದಾಗ ಅದರ ವಿರುದ್ಧ ಉಲ್ಲಂಘನೆ ಮಾಡಿದಾಗ ಸರಿ ಈಗ ನೀವು ನೋಡಿರ್ಬೋದು ದೊಡ್ಡ ಬೆಟ್ಟದ ಇಶ್ಯೂಸ್ ಆಗ್ತದೆ ಈಗ ಹೈವೇಗಳಲ್ಲಿ ನಿಂತ್ಕೊಳ್ಳೋದು ಅಥವಾ ಸಿಟಿಯಲ್ಲಿ ನಿಂತ್ಕೊಳ್ಳೋದು ಸರ್ಕಲ್ ನಿಂತ್ಕೊಳ್ಳೋದು ಈ ಟ್ರಾಫಿಕ್ ಪೊಲೀಸರೆಲ್ಲ ಎರು ಬಂದು ಬಂದು ಆ ವಾಹನ ಸವಾರರು ನೀವು ಹೆಲ್ಮೆಟ್ ಹಾಕಿಲ್ಲ ಡಿ ಡಿಯಲ್ಲಿ ಇಲ್ಲ ತೋರಿಸಿ ತೋರಿಸಿ ತೋರಿಸು ಅಂತ ಫೈನ್ ಕಟ್ಟಿಸಿಕೊಳ್ಳೋದೆಲ್ಲ ಮಾಡ್ತಾ ಇದ್ದಾರೆ ರೀಸೆಂಟಾಗಿ ಒಂದು ಡಿಸಿಷನ್ ಬರುತ್ತೆ ಒಂದು ಕೂಡ ಒಂದು ಆರ್ಡ್ರ್ ಆಗುತ್ತೆ ಸೊ ಆ ಥರ ಟ್ರಾಫಿಕ್ ಪೊಲೀಸರು ದಂಡ ಕಟ್ಟಿಸ್ಕೊಳ್ಳೋ ಹಾಗಿಲ್ಲ ಅಂತ ಸರ್ ನಿಜಕ್ಕೂ ಕೂಡ ಇದು ಎಷ್ಟು ಮಟ್ಟಿಗೆ ಇದು ಸತ್ಯ ಇದೆ ಈಗಲೂ ಕೂಡ ಟ್ರಾಫಿಕ್ ಪೊಲೀಸರು ದಂಡ ಕಟ್ಟಿಸ್ಕೊಳ್ತಾ ಇದ್ದಾರಲ್ಲ ಸರ್ ಈ ವಾಗ್ವಾದ ಕೇಳಿತಾರೆ ಜನ ಕೇಳಿದ್ರು ಕೂಡ ಅವರು ಇದು ಮಾಡಲ್ಲ ಈಗಲೂ ಸರ್ಕಲ್ ನಿಗಳು ನಿಂತಿರ್ತಾರೆ ನೀ ಹೆಲ್ಮೆಟ್ ತೋ ಹಾಕಿಲ್ಲ ನೀನು ಡಿ ಎಲ್ ಇಲ್ಲ ನಿಂದು ಎಮಿಷನ್ ಟೆಸ್ಟ್ ತೋರಿಸು ಸೊ ಈ ಥರದ್ದೆಲ್ಲ ನಿಜಲು ಟ್ರಾಫಿಕ್ ಪೊಲೀಸವರಿಗೆ ಅಧಿಕಾರ ಇದೆಯಾ ಇವಾಗಲೂ ಕೂಡ ದಂಡನ ಕಟ್ಟಿಸ್ಕೊಳ್ಳೋಕ್ಕೆ ಇಲ್ಲ ನಮ್ಮ ಜಸ್ಟಿಸ್ ಅವರು ಆರ್ಡರ್ ಮಾಡಿದ್ದಾರೆ ಹೈಕೋರ್ಟ್ ಜಸ್ಟಿಸ್ ಆರ್ಡರ್ ಆಗಿದೆ ಆ ಒಂದು ಆರ್ಡರ್ ಪ್ರಕಾರ ನೀವು ಅಲ್ಲೇ ಕಟ್ಬೋದು ನ್ಯಾಯ ನ್ಯಾಯಾಲಯದಲ್ಲೇ ಕಟ್ಬೋದು ಸಂಚಾರಿ ನಿಯಮ ಉಲ್ಲಂಘಿಸಿ ವಾಹನ ಸವಾರರಿಂದ ಯಾವುದೇ ಸಂದರ್ಭದಲ್ಲಿ ದಂಡ ವಸೂಲಿ ಮಾಡಲು ಸಂಚಾರಿ ಪೊಲೀಸರಿಗೆ ಅವಕಾಶವಿಲ್ಲ ಎಂದು ಹೈಕೋರ್ಟ್ ಆದೇಶಿಸಿದೆ ಕೆಟಿ ಅವರ ಅರ್ಜಿಯನ್ನು ಪುರಸ್ಕರಿಸಿದ ನ್ಯಾಯಾಧೀಶರಾದ ಹೇಮಂತ್ ಚಂದ್ರಗೌಡರವರು ಪೀಠದಲ್ಲಿ ಆದೇಶ ಮಾಡಲಾಗಿದೆ ಓಕೆ ಹೋಗಿರ್ತಾರ ಸರ್ ಇದು ಯಾವುದೇ ಒಂದು ಜಡ್ಜ್ಮೆಂಟ್ ಆದರೂ ಕೂಡ ಇಮಿಡಿಯೇಟ್ ಸ್ಟೇಷನ್ ಗೆ ಹೋಗಲೇಬೇಕು ಏನೇ ಆರ್ಡರ್ ಆಗಲಿ ಇವತ್ತು ಏನೇ ಚೇಂಜಸ್ ಆಗಲಿ ನಿಮಗೆ ಫೋರ್ ನೈಂಟಿ ಏಟ್ ವರದಕ್ಷಿಣ ಕಿರುಕುಳ ಇತ್ತು ಮುಂಚೆ ಎಲ್ಲ ಅವಾಗೆಲ್ಲ ಇಮಿಡಿಯೇಟ್ ಅರೆಸ್ಟ್ ಮಾಡ್ಬಿಡ್ತಿದ್ರು ಹೌದು ಈಗ ಸುಪ್ರೀಂ ಕೋರ್ಟ್ ಸರ್ಕ್ಯುಲೇಷನ್ ಅನ್ನು ಇಡೀ ಇದಕ್ಕೆ ಕಳಿಸಿದ್ದಾರೆ ಎಲ್ಲ ಸ್ಟೇಷನ್ಗೂ ಈಗ ಅರೆಸ್ಟ್ ಮಾಡೋಂಗಿಲ್ಲ ಇಮಿಡಿಯೇಟ್ ಆಗಿ ಓಕೆ ಅದಕ್ಕೂ ತನಿಖೆ ಎಲ್ಲ ಶುರುವಾಗಿ ನೀವು ಹೇಳಿದಂಗೆ ಅದೆಲ್ಲ ಪ್ರೊಸೆಸ್ ಆಗಬೇಕು ಯಾಕಂದ್ರೆ ಕೆಲವೊಂದು ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ ಅನ್ನತ್ರ ಆಯಿತು ಅಂದ್ರೆ ಕೋರ್ಟ್ ಅಲ್ಲಿ ಯಾವ್ದು ಇವತ್ತಿನ ಡಿಸಿಷನ್ ಇಮಿಡಿಯೇಟ್ ಆಗುತ್ತೆ ಈಗ ಒನ್ ಒನ್ ಅವರ್ಗೂ ಒಂದೊಂದು ಡಿಸಿಷನ್ ಬರ್ತಾ ಇರುತ್ತೆ ಸರ್ ಪ್ರತಿಯೊಂದು ಪೊಲೀಸ್ ಅವರಿಗೆ ಅದು ರೀಚ್ ಆಗ್ತಿರುತ್ತೆ ಹೌದು ಹೌದು ಇಮಿಡಿಯೇಟ್ ಆಗಿ ಹೋಗ್ಬಿಡುತ್ತೆ ಕೋರ್ಟ್ ಅಲ್ಲಿ ಪೊಲೀಸರ ಪರವಾಗಿ ವಾದ ಮಾಡ್ಲಿಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಇರ್ತಾರೆ ಇವಾಗ ಯಾರೋ ಒಬ್ರು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಏನು ಮಾಡಬೇಕು ಎಫ್ ಐ ಆರ್ ಹಾಕಬೇಕು ಎಫ್ ಐ ಆರ್ ಆದ ತಕ್ಷಣ ಏನಾಗ್ತದೆ ಇನ್ವೆಸ್ಟಿಗೇಷನ್ ಅಂತ ಸ್ಟಾರ್ಟ್ ಆಗ್ತದೆ ವಿತ್ ಇನ್ ಥರ್ಟಿ ಡೇಸ್ ನೈಂಟಿ ಡೇಸ್ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಆದ್ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ ದಿಸ್ ಈಸ್ ಒನ್ ಪ್ರೊಸೀಜರ್ ಆಫ್ಟರ್ ಚಾರ್ಜ್ ಶೀಟ್ ಆದ್ಮೇಲೆ ಎಲ್ಲ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಆಗಿರ್ತದೆ ಚಾರ್ಜ್ ಶೀಟ್ ಅಲ್ಲಿ ಎಲ್ಲ ಚಾರ್ಜ್ ಶೀಟ್ ಆದ ನಿಮಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ ಅಲ್ಲಿ ಗೌರ್ಮೆಂಟ್ ಪರವಾಗಿ ಯಾರು ದೂರು ಕೊಟ್ಟಿರ್ತಾರಲ್ಲ ಆ ದೂರನ್ನ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ನಡ್ಸ್ಕೊಂಡು ಹೋಗ್ತಾರೆ ಅಕ್ಯೂಸ್ಡ್ಗಳನ್ನು ಇತರೆ ಲಾಯರ್ಗಳು ನಡೆಸ್ಕೊಂಡು ಹೋಗ್ತಾರೆ ನೀವು ಬೇಕು ಅಂದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಹೇಳಿದ್ರೆ ನೀವು ಕೂಡ ಒಂದು ಅಪ್ಲಿಕೇಶನ್ ಆಗಿಬಿಟ್ಟು ನನ್ನ ಕೇಸ್ಗಳನ್ನು ನಾನು ಪ್ರತ್ಯೇಕವಾದ ವಕೀಲರಿಗೆ ಕೊಡ್ತೀನಿ ಪ್ರೈವೇಟ್ ವಕೀಲರಿಗೆ ಕೊಡ್ತೀನಿ ಕೊಡ್ಬೋದು ಈಗ ವೆಸ್ಟರ್ನ್ ಕಂಟ್ರಿಯಲ್ಲೆಲ್ಲ ಹೇಗಿದೆ ನಾನು ನೋಡಿದ ಪ್ರಕಾರ ವೆಸ್ಟರ್ನ್ ಕಂಟ್ರಿಯಲ್ಲಿ ಸಿಗ್ನಲ್ಗಳಲ್ಲಿ ನಮ್ಮ ಸಿಗ್ನಲ್ಗಳಲ್ಲಿ ಏನಿರ್ತದೆ ಓನ್ಲಿ ಫಾರ್ ಸಿ ಸಿ ಕ್ಯಾಮೆರಾ ಇರ್ತದೆ ಓಕೆ ಹಾಂ ವೆಸ್ಟರ್ನ್ ಕಂಟ್ರೀ ಟ್ರಾಫಿಕ್ ನಾವು ತಾವು ನೋಡ್ದಾಗ ಯಾವ್ದು ಗಾಡಿ ಪಾಸ್ ಆಗ್ತದೆ ಇಮಿಡಿಯೇಟ್ ಕ್ಯಾಚ್ ಆಗ್ತದೆ ಫ್ಯಾಕ್ಚರ್ ಓಕೆ ಅಂದ್ರೆ ಆ ಫೋಟೋ ಬಂದು ಇಮಿಡಿಯೇಟ್ ಕ್ಯಾಪ್ಚರ್ ಆಗಿ ಅದು ಸೆಂಡ್ ಮಾಡುತ್ತೆ ಸೆಂಡ್ ಮಾಡ್ಬಿಡ್ತೀವಿ ಇಮಿಡಿಯೇಟ್ ಓಕೆ ನಮ್ಮ ಇಂಡಿಯಾದಲ್ಲಿ ಇನ್ನೂ ಬಂದಿಲ್ಲ ಓನ್ಲಿ ಫಾರ್ ಸಿ ಸಿ ಕ್ಯಾಮರಾ ನೋಡ್ತೀವಿ ನಾವು ಅಷ್ಟೇ ಓಕೆ ಓಕೆ ಅದು ಕೂಡ ಹೈಟೆಕ್ ಆಗಿಲ್ಲ ಈಗಲೂ ಕೂಡ ಅದನ್ನ ಯಾವ ಲೋನ್ ನೋಡ್ತಾರೆ ಸೊ ಬಟ್ ರೋಡಲ್ಲಿ ಅದು ಹಿಡಿಯಬಾರ್ದು ಅಂತಂದ್ರೂ ಕೂಡ ಯಾಕೆ ಸರ್ ಅದು ಹಾಗಾದರೆ ಪೊಲೀಸರ ಮೇಲೆ ಕೇಸ್ ಹಾಕ್ಬೋದು ನಾವು ಹಾಗಾದ್ರೆ ಇಲ್ಲ ಅವರು ಲಾ ವೈಲೇಷನ್ ಆಫ್ ಲಾ ಮಾಡಿದ್ರು ಯಾರ ಮೇಲೆ ಅದ್ರ ಅಗ್ನಿ ಪೊಲೀಸ್ ಮೇಲೆ ಆಗ್ಬೋದು ಪೊಲಿಟಿಷಿಯನ್ ಮೇಲೆ ಆಗ್ಬೋದು ವೈಲೇಷನ್ ಆಗೋದಿಲ್ಲ ನ್ಯಾಯಾಲಯದಿಂದ ಯಾವುದೇ ಆದೇಶ ಆದಾಗ ಅದರ ವಿರುದ್ಧ ಉಲ್ಲಂಘನೆ ಮಾಡಿದಾಗೆ ತಾವು ಹಾಕ್ಬೋದು ನಾನು ರೀಸೆಂಟ್ ಇದು ವೈಲೇಷನ್ ಆಫ್ ಲಾ ಅಂತ ಹೌದು ನಾನು ರೀಸೆಂಟಾಗಿ ಒಂದು ರಿಟ್ ಪಿಟಿಷನ್ ಹಾಕ್ತಿದ್ದೆ ಧಾರವಾಡ ಹೈಕೋರ್ಟಲ್ಲಿ ಒಬ್ಬ ಪ್ರೆಸ್ ರಿಪೋರ್ಟರ್ನ ಹೊಡೆದ್ಬಿಟ್ಟು ರೋಡಲ್ಲಿ ಮೇನ್ ರೋಡಲ್ಲೇ ಹೊಡ್ಕೊಂಡು ಕರ್ಕೊಂಡು ಪಿ ಎಸ್ ಡಿ ವೈ ಎಸ್ ಪಿ ಮೇನ್ ದ ಆರ್ ಟಿ ಐ ಆಕ್ಟಿವ್ ಪ್ರೆಸ್ ಹ್ಮ್ ಪ್ರೆಸ್ ಕೂಡ ಅವರು ಹ್ಮ್ ಅದು ಬಳ್ಳಾರಿ ಡಿಸ್ಟಿಕಲ್ಲಿ ಅಲ್ಲಿ ಆಗಿರೋದು ಹಾಗಾಗಿ ಧಾರವಾಡ ಜೂರ ಸ್ಟೇಷನ್ ಹಾಕಿದ್ದೆ ಹಾಕಿದ್ದು ಹ್ಮ್ ಹ್ಮ್ ಸೊ ಏನಾಗ್ತದೆ ಅಂತ ಹೇಳಿದ್ರೆ ಈ ಅಂತ ರೋಡಲ್ಲಿ ಹೊಡ್ಕೊಂಡು ಹೋಗಕ್ಕೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಪೊಲೀಸರಿಗೆ ಪೌರಾ ಅಂತ ಅಷ್ಟೊಂದು ಇದೆ ಅಂತ ಇಲ್ಲ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಆಸ್ ಪರ್ ಸಿ ಆರ್ ಪಿ ಸಿ ಅಲ್ಲಿ ಹೇಳಿದೆ ಯಾರಿಗೂ ಅಧಿಕಾರ ಇಲ್ಲ ಹ್ಮ್ ಸೊ ಅದ್ ಕೇಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಇವರು ಮೈನಿಂಗ್ ಇಲ್ಲಿಗಲ್ ಸ್ಯಾಂಡ್ ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತಾರೆ ಅವ್ರಿಗೆ ಪೊಲೀಸರು ಸಪೋರ್ಟ್ ಮಾಡಿದ್ದಾರೆ ಅನ್ನೋ ಒಂದು ಅವ್ರದ್ದು ಇದರಲ್ಲಿ ಆರೋಪ ಅಷ್ಟೇ ಆ ಒಂದು ಇದರ ಮೇಲೆ ಅವ್ರು ಏನೋ ಕ್ಯಾಪ್ಚರ್ ಮಾಡಿರ್ತಾರೆ ಅಂತೆ ಅದನ್ನೆಲ್ಲ ಹೋಗ್ಬಿಟ್ಟು ಅವರು ತಮ್ಮ ಒಂದು ಮೀಡಿಯಾದಲ್ಲಿ ಹಾಕ್ತಾರೆ ಹಾಕಿದ್ದಾರೆ ಅನ್ನೋ ಒಂದು ಭಯ ಗೋಸ್ಕರ ಅವರು ಪಬ್ಲಿಕ್ ರೋಡ್ ಅಲ್ಲಿ ಒಬ್ಬ ಪ್ರೆಸ್ ರಿಪೋರ್ಟರ್ ಹೊಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅದನ್ನ ಅಲ್ಲಿರೋ ಐ ವಿಟ್ನೆಸ್ ಗಳು ನೋಡ್ತಾರೆ ಹಳ್ಳಿ ಅದು ನೋಡಿರ್ತಾರೆ ಆಮೇಲೆ ಇವ್ರನ್ನ ಕರ್ಕೊಂಡು ಹೋಗ್ತಾರೆ ದಟ್ ಇಸ್ ಅ ಸ್ಟೋರಿ ವಿಲ್ ಗೋಯಿಂಗ್ ಅವ್ರ ಮೇಲೆ ಯಾವ ಕೇಸ್ ಹಾಕ್ಬೇಕು ದೊಡ್ಡ ಕೇಸ್ ಆಗ್ಬಿಡಿ ಅವನಿಗೆ ಅಂದ್ರೆ ಪೊಲೀಸರು ತಂಟೆಗೆ ಬರೋದಿಲ್ಲ ಅಂತ ಹೇಳಿ ಆಯ್ತು ಅಂತ ಒಂದು ಕೇಸ್ ಹಾಕ್ತಾರೆ ಬೇರೆ ಏನ್ ಮಾಡ್ಲಿಕ್ಕೆ ಹೋಗಲ್ಲ ಅವರನ್ನ ಅಟ್ರಾಕ್ಟ್ ಆದ್ಮೇಲೆ ಅವ್ರನ್ನ ಹಾಕ್ತಾರೆ ಆಮೇಲೆ ಅವ್ರು ಹೊರಗಡೆ ಬರ್ತಾರೆ ಅವ್ರು ಬಂದ್ಬಿಟ್ಟು ಕೇಸ್ ಹಾಕ್ತಾರೆ ನನಗೆ ಡಿ ವೈಸ್ ಪಿ ಆಗಿದೆ ಅನ್ಯಾಯ ಆಗಿದೆ ಹೇಳಿ ಪಿ ಸಿಆರ್ ಫೈಲ್ ಮಾಡ್ಲಿಕ್ಕೆ ಹೋಗ್ತಾರೆ ಮ್ಯಾಜಿಸ್ಟ್ರೇಟ್ ಮುಂದ್ಗಡೆ ನಮ್ಮ ಕಾನೂನಲ್ಲಿ ಯಾವುದೇ ಒಬ್ಬ ಸಾರ್ವಜನಿಕ ವ್ಯಕ್ತಿಯ ಮೇಲೆ ಸಾರ್ವಜನಿಕ ವ್ಯಕ್ತಿ ಅಂದರೆ ಈ ಗೌರ್ಮೆಂಟ್ ಎಂಪ್ಲಾಯ್ಸ್ ಮೇಲೆ ಕೇಸ್ ಎಸ್ಆರ್ ಅಂಡರ್ ಸೆಕ್ಷನ್ ಸಿ ಆರ್ ಪಿ ಸಿ ಒನ್ ನೈಂಟಿ ಸೆವೆನ್ ಪ್ರಕಾರ ಪರ್ಮಿಷನ್ ಇರಬೇಕು ಅವ್ರ ಸೊ ಇವರು ಹಾಕಿರ್ತಾರೆ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ ಹಾಗಾಗಿ ನಾನು ರಿಟ್ಪಿಟೇಷನ್ ಹಾನೇಬಲ್ ಹೈಕೋರ್ಟ್ ಆಫ್ ಧಾರವಾಡದಲ್ಲಿ ಹಾಕಿದ್ದೆ ಅದು ಒಂದು ರಿಟ್ಪಿಟೇಷನ್ ಆಗಿದೆ ಇನ್ನೊಂದು ನಡೀತಾ ಇದೆ ಹಾಗಾಗಿ ಪೊಲಿಟಿಷಿಯನ್ ಇರಲಿ ಪೊಲೀಸ್ ಇರಲಿ ಆಲ್ ಆರ್ವಲ್ ಓಕೆ ಯಾಕಂದ್ರೆ ಇವ್ರ ಇವತ್ತಿಗೆ ಇನ್ವೆಸ್ಟಿಗೇನ್ ನಡಿತಾ ಇದೆ ಆ ಸ್ಟೇಷನ್ ಅಲ್ಲಿ ಹ್ಮ್ ಇ ಎಸ್ ಐ ಹೊಡೆದಿದಾರೋ ಇಲ್ಲೋ ಐ ವಿಲ್ಡೆಸ್ಗಳ್ ಕರಸ್ತಾರೆ ಹ್ಮ್ ಹ್ಮ್ ಮುಂದ ಒಂದ್ ವಿಡಿಯೋ ಕ್ಯಾಪ್ಚರ್ ಆಗಿದ್ರು ಕೂಡ ಅದು ಒಂದು ಒನ್ ಆಫ್ ದ ವಿಟ್ನೆಸ್ ಆಗುತ್ತೆ ಅದು ಅಲ್ಲ ವಿಡಿಯೋ ಕ್ಯಾಪ್ಚರ್ ಆಗಿದ್ರು ಸಹ ಅದು ಎಡಿಟ್ ಆಗಿದನೋ ಇಲ್ಲೋ ಅಂತ ಎಫ್ ಎಸ್ ಎಲ್ ಹೋಗಿ ಬರಬೇಕು ಹು ಇವಾಗ ರಾಜ್ಕುಮಾರ್ ಮೇಲಿಂದ ಜಂಪ್ ಮಾಡ್ತಾರೆ ಅಂತ ಹೇಳಿದ್ರೆ ಓಕೆ ನಾಟೇ ರೈಟ್ ಕರೆಕ್ಟ್ ಅದು ಎಡಿಟ್ ಆಗೋ ಚಾನ್ಸಸ್ ಇರ್ತದೆ ಅದನ್ನೆಲ್ಲ ಎಫ್ ಎಸ್ ಎಲ್ ಅಲ್ಲಿ ಪ್ರೂವ್ ಆದ್ಮೇಲೆ ಓಕೆ ಇಲ್ಲಿ ಏನು ಟ್ರಾಫಿಕ್ ಪೊಲೀಸರು ದಂಡ ಕಲೆಕ್ಟ್ ಮಾಡ್ತಾ ಇದ್ರೆ ಇದು ವೈಲೇಷನ್ ಆಫ್ ಲಾ ಅಂತ ಹೇಳ್ತೀರಾ ಇದಾಗಿತ್ತು ಸೊ ನಮ್ಮ ಹತ್ರ ಕೂಡ ಈಗಲೂ ಕೂಡ ದಂಡ ಕಟ್ಟಿಸ್ಕೊಳ್ತಿದ್ದಾರೆ ವೈಟ್ ಶರ್ಟು ಕಾಕಿ ಪ್ಯಾಂಟ್ ಹಾಕೊಂಡು ನಿಂತಿರ್ಕೊಂಡು ನಮ್ಮ ನಮ್ಮ ಹತ್ರ ಈಗಲೂ ಕೂಡ ದಂಡ ಕಟ್ಟಿಸ್ಕೊಳ್ತಿದ್ದಾರೆ ಅಂತ ಹೇಳ್ತಾ ಇದ್ರು ಬಟ್ ಇದು ವೈಲೇಷನ್ ಆಫ್ ಲಾ ಅಂತ ಯೋಗೀಶ್ ದೇಸಾಯಿ ಕೂಡ ಹೇಳ್ತಿದ್ದಾರೆ ಅದು ಹೈಕೋರ್ಟ್ ಅಲ್ಲಿ ಇದಾಗಿರೋದಲ್ಲ ಸರ್ ಅದು ಓಕೆ light news